ಸರ್, ಈಗ ದರ್ಶನ್ ಅವ್ರ ಪ್ರಕರಣ ನೋಡಿದ್ರೆ ಏನ್ ಅನ್ಸುತ್ತೆ ಸರ್? ಒಬ್ಬ ಚಿತ್ರನಟ, ಕೃಷಿ ರಾಯಭಾರಿಯಾಗಿದ್ರು, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಅವ್ರನ್ನ
ಖಂಡಿತವಾಗಿ ಕೂಡ ಆರೋಪಿ ಆರೋಪಿಗಳೇ. ಯಾರೊಬ್ಬ ನಟ ಆಗಿರ್ಬೋದು, ಪೊಲಿಟಿಷಿಯನ್ ಆಗಿರ್ಬೋದು, ಇವತ್ತು ಯಾರೇ ಒಬ್ಬರಾದರೂ ಕೂಡ ಇವತ್ತು ನಾವು ಯಾವ ರೀತಿ ನಮ್ಮ ನಡೆ ಇರಬೇಕು, ಯಾವ ರೀತಿ ನಮ್ಮ ಇದು ಇರಬೇಕು, ಇನ್ನೊಬ್ಬರಿಗೆ ನಾವು ಆದರ್ಶಪ್ರಾಯರಾಗಿರ್ಬೇಕು. ಇವತ್ತಾದರೆ ಯಾರು ಕ್ರೈಮ್ ಮಾಡಿರ್ತಾರೋ ಅದು ಯಾರೇ ಎಂಥ ದೊಡ್ಡ ವ್ಯಕ್ತಿ ಆಗಿರಲಿ, ಯಾವುದೇ ಆಗಿರಲಿ, ಸ್ಟಾರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಪೊಲಿಟಿಷಿಯನ್ ಆಗಿರ್ಬೋದು, ಖಂಡಿತವಾಗಿ ಕೂಡ ಅವರಿಗೆ ಶಿಕ್ಷೆ ಆಗಲೇಬೇಕು.
ಕೆಲವು ಸಚಿವರು ಪ್ರಭಾವ ಬೀರಕತ್ತಾರಂತಾರೆ,
ಸರ್, ಕಾಂಗ್ರೆಸ್ನವ್ರು
ಹಾಂ,
ರಕ್ಷಣೆ ಮಾಡಲಿಕ್ಕೆ ಸಚಿವರು.
ಪ್ರಭಾವ ಬೀರ್ತಿದ್ದಾರೆ.
ಖಂಡಿತವಾಗಿ ಕೂಡ ಯಾವ ಸಚಿವರ ಮಾತು ನಮ್ಮ ಮುಖ್ಯಮಂತ್ರಿಗಳು ಕೇಳೋದಿಲ್ಲ, ಯಾರು ಅಂಥದ್ದು ಮಾಡ್ತಾ ಇಲ್ಲ. ಸುಮ್ಮನೆ ಯಾರು ಹೂವಾಪಗಳು ಮಾತಾಡ್ತಾ ಇದ್ದಾರೆ.
ಸರ್, ಸ್ವತಃ ಮುಖ್ಯಮಂತ್ರಿಗಳು ಇದನ್ನು ವಿಶೇಷವಾಗಿ ಆಸಕ್ತಿ ತಗೊಂಡ್ರಿ ಈ ಪ್ರಕರಣ.
ಖಂಡಿತವಾಗಿ ಕೂಡ ಯಾವುದೇ ಕ್ರೈಮ್ ಇದ್ದರೂ ಕೂಡ ಅದನ್ನು ಯಾವುದು ಭಾಳ ಸರಳವಾಗಿ ಯಾವುದನ್ನು ಬಿಡೋದಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಗೊತ್ತಿದೆ, ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಯಾವುದೇ ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಿ ಕೂಡ ಹಿಂಜರಿಯೋದಿಲ್ಲ ನಮ್ಮ ಮುಖ್ಯಮಂತ್ರಿಗಳು.
ಚನ್ನಪಟ್ಟಣದಿಂದ ಕಾಂಗ್ರೆಸ್ ಟಿಕೆಟ್ ಕೊಡ್ತಿದ್ರು ದರ್ಶನ್ ಅವರಿಗೆ, ಬೈ ಎಲೆಕ್ಷನ್ ಅಲ್ಲಿ ದರ್ಶನ್ ಕ್ಯಾಂಡಿಡೇಟ್ ಆಗ್ತಿದ್ರು ಅನ್ನೋದಿದೆ ಸರ್.
ಅದು ಪೊಲಿಟಿಕಲ್ಲಿ ಮಾತುಗಳು ಅಷ್ಟೇ, ಅದ್ರ ಯಾವುದೂ ಕೂಡ ಅದು ನಿರ್ಧಾರಗಳು ಯಾವಾಗ ಆ ಟೈಮಿಗೆ ಆಗ್ತಾವೆ ಅಷ್ಟೇ. ಸುಮ್ಮನೆ ಈಗ ಅದು ಪ್ರಶ್ನೆನೇ ಬರೋದಿಲ್ಲ.